ಬಿದ್ದಿದ್ದನ್ನೇ ರೆಕ್ಕೆ ಪುಕ್ಕ ಅಂಟಿಸುವ ಚಪಲವಿದ್ದವರು ಅದಕ್ಕೆ ಬಣ್ಣ ಕಟ್ಟತೊಡಗಿದರು. ಅಂತೂ ಕೈಲಾಸನಾಥರ ಮನೆ ಸುದ್ದಿ ಊರವರ ಬಾಯಿಗೆ ಬಿತ್ತು. ನೋಡು, ನಿನ್ನ ಮಗಳಿಗೆ ಹೇಳು, ತೆಪ್ಪಗೆ ಮನೆಯಲ್ಲಿ ಬಿದ್ದಿರ್ಲು. ಇಲ್ಲ ತಲಹರಟೆ ಮಾಡಿ ಈ ಹೊಸಿಲು ದಾಟಿದ್ರೆ ಮತ್ತೆ ಈ ಮನೆಯಲ್ಲಿ ಅವಳಿಗೆ ಜಾಗವಿಲ್ಲ ಎಂದು ಪತ್ನಿಗೆ ಹೇಳಿದವರೇ, ಮನೆಯಲ್ಲಿದ್ದರೆ ಊರಿನ ಹಿರಿಯರು ಮನೆಗೆ ಬರ್ತಾರೆ. ಬಂದವರ ಮುಂದೆ ಇವಳೇನಾದರೂ ಅವನನ್ನೇ ನಾನು ಮದುವೆ ಆಗೋದು ಅಂತ ಹಠ ಹಿಡಿದ್ರೆ ನನ್ನ ಮಾನ ಮೂರು ಕಾಸಿಗೆ ಹರಾಜಾಗೋದು ಹಾಗೆ. ಇಷ್ಟು ದಿವಸ ನನ್ನ ಸಂಸಾರವನ್ನು ಯಾರೂ ಬೆಟ್ಟು ಮಾಡಿ ತೋರಿಸುವ ರೀತಿ ನಡೆಸಿಲ್ಲ. ಈಗ ಹಾಗಾಗಕೂಡ್ದು ಎಂದುಕೊಂಡವರೇ ಚಪ್ಪಲಿ ಮೆಟ್ಟಿ ಹೊಲದ ಕಡೆ ನಡೆದುಬಿಟ್ರು. ಹೇಗೋ ನಾನು ಹೊರಗೆ ಹೋಗೋದು ಹಲವಾರಾದ್ರೂ ನೋಡ್ತಾರೆ. ನಾನಿಲ್ ನಾನಿಲ್ದ ಮೇಲೆ ಅವರು ಮನೆಗೆ ಬರುವುದಿಲ್ಲ. ನಾಳೆ ನೋಡ್ಕೊಳ್ಳೋಣ ಎಂದು ಯೋಚಿಸಿದ್ರು. ಅಂದು ಯಾರಿಗೂ ಊಟವಿಲ್ಲ. ಪರಮೇಶ್ವರಿ ಮಗಳಿಗೆ ಬುದ್ಧಿವಾದ ಹೇಳಲು ಪ್ರಯತ್ನಿಸಿದ್ರು. ಸ್ವಾತಿ ತುಟಿಕ್ ಪಿಟಿಕ್ ಎನ್ನಲಿಲ್ಲ. ಮನದಲ್ಲೇ ಯೋಚಿಸುತ್ತಾ ಕುಳಿತುಬಿಟ್ಲು. ಇನ್ನು ನನ್ನ ತಂದೆ ಈ ಮದುವೆಗೆ ಒಪ್ಪೋದು ಕನಸಿನ ಮಾತು. ಅಮ್ಮನೂ ಏನೂ ಮಾಡಲು ಹಾಗಿಲ್ಲ. ಈ ಇಲ್ಲೇ ಉಳಿದಿದ್ರೆ ದಾರಿ ಎಂದರೆ ಈ ಮನೆ ಬಿಟ್ಟು ಹೋಗೋದು. ಇದನ್ನು ನೆನೆದು ಮನದಾಳದಲ್ಲಿ ವಿಚಿತ್ರ ಸಂಕಟವಾಯಿತು. ವಿಶ್ರಾಂತ್ ಮನೆಯವರಂತೆ ನನ್ನ ಮನೆಯವರು ಇದ್ದಿದ್ರೆ ಎಂದು ಎಷ್ಟು ಆನಂದದಿಂದ ಇರಬಹುದಾಗಿತ್ತು. ನನ್ನನ್ನು ಕ್ಷಮಿಸಲಾರದ ತಪ್ಪು ಮಾಡಿದ್ದೀನಿಯಾ? ಅಂತರ್ಜಾತಿ ವಿವಾಹ ವಿವಾಹವಾಗುತ್ತಿದ್ದೇನೆಯೇನೋ? ಇವರಿಗೆ ತಿಳಿಸದೆ ನಾನು ನನ್ನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡೆ, ಅದು ತಪ್ಪಾ ಇವರ ದೃಷ್ಟಿಯಲ್ಲಿ? ಆಗಲಿ, ಆದರೆ ಅದೊಂದನ್ನೇ ನೆಪ ಮಾಡಿಕೊಂಡು ಮಗಳ ಸುಖಕ್ಕೆ ಕಲ್ಲು ಹಾಕೋದೆ? ಈಗ ವಿಶ್ರಾಂತ್ ಬೇಕೆಂದರೆ ಈ ಮನೆಯ ಋಣ ತೀರಿತು. ಇಲ್ದಿದ್ರೆ ಇವರು ಹೇಳಿದ ಹಾಗೆ ಕೇಳ್ಕೊಂಡಿರಬೇಕು. ಹೇಗೂ ಒಂದು ಸಲ ಈ ಊರಿನವರ ದೃಷ್ಟಿಯಲ್ಲಿ ತಪ್ಪಿಸಿಕೊಳ್ಬೇಕಾಗಿದ್ದೀನಿ. ಅದನ್ನು ಅಳಿಸಲು ಸಾಧ್ಯವಿಲ್ಲ. ಹೀಗಿರುವಾಗ ಇನ್ನು ಇಲ್ಲಿದ್ದು ಅವರ ಕೊಂಕು ನುಡಿ ಚುಚ್ಚು ನೋಟಗಳನ್ನು ಬಲಿಯಾಗುವ ಬದಲು ವಿಶ್ರಾಂತ್ನ ಆಶ್ರಯಕ್ಕೆ ಹೋಗೋದೇ ಸೂಕ್ತ. ಹೇಗೂ ಅವರ ಮನೆಯವರಿಗೆ ನನ್ನ ಮದುವೆಯ ಮದುವೆಯವರ ನನ್ನ ಮನೆಯವರ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದೇನೆ. ಈಗ ಮುಂದಿನದನ್ನು ಅವರ ನಿರ್ಧಾರಕ್ಕೆ ಬಿಡೋದು ಒಳ್ಳೆಯದು ಎಂದು ನಿರ್ಧರಿಸಿದವಳೇ ಸಮಯ ನೋಡಿಕೊಂಡು ಈಗ ಐದು ಗಂಟೆಗೆ ಒಂದು ಬಸ್ಸಿದೆ. ಅದು ಬಿಟ್ಟರೆ ರಾತ್ರಿ ಎಂಟರದು. ಈಗ ಅಪ್ಪ ಮನೆಯಲ್ಲಿ ಇರ್ತಾರೆ. ನನ್ನನ್ನು ಹೋಗಲು ಬಿಡೋದಿಲ್ಲ. ಈಗಲೇ ಹೊರಟು ಬಿಡಬೇಕು ಎಂದುಕೊಂಡು ತನ್ನ ಬ್ಯಾಗಿನಿಂದ ಸಿಹಿ ಖಾರದ ಪ್ಯಾಕೆಟ್ಗಳನ್ನು ತೆಗೆದು ತಂಗಿಯರ ಕೈಗೆ ಕೊಟ್ಟು ಯಾರಿಗೂ ಕಾಣದ ಹಾಗೆ ತಿನ್ನಿ ಎಂದು ಹಾಲ್ ಹಾಲಿಗೆ ಬಂದ್ಲು. ತಾಯಿ ಬಸವಳಿದು ಮೂಲೆಯಲ್ಲಿ ಮುದುರಿ ಮಲಗಿದ್ರು. ಅಮ್ಮ ಎಂದು ಕೂಗಿದ್ಲು. ಹಾ ಎಂದು ಕಣ್ಣು ಬಿಟ್ಟವರೇ ಮಗಳ ಬ್ಯಾಗ್ ಹಿಡಿದು ನಿಂತಿರುವುದನ್ನು ಕಂಡು ಎಲ್ಲಿಗೆ ಹೊರಟೀಯಾ ಎಂದು ಎಂದು ಕೇಳಿದ್ರು. ನಾನು ಹೋಗ್ತಿದ್ದೀನಿ ಗಂಭೀರವಾಗಿ ಹೇಳಿದ್ಲು. ಅಂದರೆ ನಿನ್ನ ತಂದೆ ಮಾತು ಧಿಕ್ಕರಿಸಿ ಹೋಗ್ತಾ ಇದೀಯಾ? ಅಮ್ಮ, ಹೆತ್ತವರ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ದಿದ್ರೆ ಇನ್ನೇನು ಮಾಡಬೇಕು ನೀನೇ ಹೇಳು. ಸಾಕೆ ನಿನ್ನ ಮಾತು. ಇಷ್ಟು ದಿವಸ ಸಾಕಿದವರಿಗಿಂತ ಇವತ್ತು ಅವನೇ ನಿನಗೆ ಹೆಚ್ಚಾದ್ನ? ನಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ನಿನಗೆ ಹೇಗೆ ಮನಸ್ಸು ಬರುತ್ತೆ? ಹೆಣ್ಣು ಒಂದಲ್ಲ ಒಂದು ದಿನ ಹುಟ್ಟಿದ ಮನೆ ಬಿಟ್ಟು ಹೋಗಲೇಬೇಕು ತಾನೇ. ನೀವಾಗೇ ಒಪ್ಪಿ ಈ ಮದುವೆ ನಡೆಸ್ಕೊಟ್ಟಿದ್ರೆ ಸಂತೋಷದಿಂದ ಪತಿಯ ಮನೆಗೆ ಹೋಗ್ತಿದ್ದೆ. ಈಗ ದುಃಖದ ಮಡವನ್ನು ಮಡಿಲಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಗಂಟಲು ಕಟ್ಟಿ ಬಿಕ್ಕಿದ್ಲು. ನೀನು ದುಃಖ ಕಟ್ಕೊಂಡು ಹೋಗ್ತಾ ಇಲ್ಲ, ನಮ್ಮನ್ನು ದುಃಖದ ಮಡಿಲಲ್ಲಿ ಕೆಡವಿ ನಿರ್ದಾಯವಾಗಿ ಹೋಗ್ತಾ ಇದೀಯ. ನಾನು ಬಲವಂತ ಮಾಡಿ ಕಾಲೇಜಿಗೆ ನಿನ್ನನ್ನು ಕಳಿಸಿದ್ದಕ್ಕೆ ಸರಿಯಾಗಿ ಬಳವಳಿ ಕೊಡ್ತಿದ್ದೀಯ. ಈಗಲೂ ಕಾಲ ಮಿಂಚಿಲ್ಲ, ದುಡುಕ್ಬೇಡ. ಈಗ ನಿನಗೆ ಅವನೇ ಸರ್ವಸ್ವ ಎನಿಸಬಹುದು. ಬರ್ತಾ ಬರ್ತಾ ನನ್ನವರಂತೂ ಇಲ್ಲದೆ ನಿನಗೆ ನೋವು ತಿಳಿಯುತ್ತೆ. ನನ್ನ ಮಾತು ಕೇಳು, ಬ್ಯಾಗ್ ಒಳಗಡೆ ಇಡು. ನನ್ನನ್ನು ಕ್ಷಮಿಸ್ಬಿಡಮ್ಮ. ಅಪ್ಪನ ಕೋಪ ಇಳಿದು ನಿಧಾನವಾಗಿ ಚರ್ಚಿಸಿ. ಅವರೇನಾದರೂ ಮನಸ್ಸು ಬದಲಾಯಿಸಿದ್ರೆ ಸಿಂಧು ಕೈಯಲ್ಲಿ ನನಗೆ ಕಾಗದ ಬರೆಸಿ. ಇಲ್ದಿದ್ರೆ ಏನು ಮಾಡ್ತೀಯೇ? ನಿಮ್ ನಮ್ಮನ್ನೆಲ್ಲ ಬಿಟ್ಟು ಯಾರೂ ಇಲ್ಲದ ಅನಾಥಳಂತೆ ಅವನನ್ನು ಕಟ್ಕೊಳ್ತೀಯಾ? ಮುಂದಿನದು ದೇವರ ದಾರಿ ತೋರಿದ ಹಾಗೆ. ನನಗೆ ಮನಸ್ಸು ಒಬ್ಬರಿಗೆ ಕೊಟ್ಟು ಶರೀರ ಒಬ್ಬರಿಗೆ ಕೊಡೋದಕ್ಕೆ ಸಾಧ್ಯವಿಲ್ಲ ಎಂದವಳೇ ಬಿರಬಿರನೆ ಹೊರಗೆ ನಡೆದು ಬಿಟ್ಲು. ಅಯ್ಯೋ ಹಾಳಾದವಳು ಹೊರಟೇ ಹೋದ್ಲಲ್ಲ. ಮನಸ್ಸಂತೆ ಶರೀರವಂತೆ, ಅತಿ ಕಲಿತಷ್ಟು ಬುದ್ಧಿ ಸ್ಥಿಮಿತದಲ್ಲಿ ಇರೋಲ್ಲ. ಹೀಗೇನೆ ಮಾಡಲಿ? ಇವರಿಗೆ ಏನು ಉತ್ತರ ಕೊಡಲಿ? ಇವಳನ್ನು ತಡೆಯುವ ಶಕ್ತಿ ನನಗೆ ಇಲ್ಲದೆ ಹೋಯ್ತಲ್ಲ. ಯಾರ ಬಳಿಯಾದರೂ ಇವರಿಗೆ ಹೇಳಿ ಕಳಿಸೋಣವೆಂದರೆ ಇನ್ನೂ ಬಸ್ ಸ್ಟ್ಯಾಂಡ್ನಲ್ಲೇ ರಂಪ ಮಾಡಿಬಿಡ್ತಾರೆ. ಹಾದಿ ರಂಪ ಬೀದಿ ರಂಪವಾಗಿ ಬಿಡುತ್ತೆ. ಇಂತಹ ಪರಿಸ್ ಇಂಥ ಸ್ಥಿತಿ ತಂದಿಟ್ಟಿಯಲ್ಲ ಭಗವಂತ ಎಂದು ರೋದಿಸುತ್ತಾ ಕುಳಿತುಬಿಟ್ಲು. ಸ್ವಾತಿ ಬಸ್ಸಿನಿಂದ ಇಳಿದು ಸೀದಾ ವಿಶ್ರಾಂತ್ ಮನೆಗೆ ಹೋಗಬೇಕೆಂದುಕೊಂಡಿದ್ಲು. ಆ ರಾತ್ರಿ ಸಮಯ ಹೋಗಿ ತನ್ನ ವಿಷಯ ತಿಳಿಸಿ ಅವರಿಗೆಲ್ಲ ನಿದ್ರೆ ಇಲ್ಲದ ಹಾಗೆ ಮಾಡೋದು ಬೇಡ ಎಂದುಕೊಂಡು ಹಾಸ್ಟೆಲ್ಗೆ ಬಂದ್ಲು. ಅಂದು ಇಡೀ ರಾತ್ರಿ ಕಣ್ಮುಚ್ಚಲಿಲ್ಲ. ನಾನೇನೋ ಧೈರ್ಯ ಮಾಡಿ ಬಂದ್ಬಿಟ್ಟಿದ್ದೀನಿ. ಇಲ್ಲಿ ಮನೆಯಲ್ಲಿ ಎಷ್ಟು ರಾದಾಂತವಾಗಿರುತ್ತೋ. ಅಪ್ಪ ಕೋಪದಿಂದ ಎಲ್ಲಿಗೆ ಬಂದು ನನ್ನನ್ನು ಎಳೆದುಕೊಂಡು ಹೋದರೆ? ಹಾಸ್ಟೆಲ್ನಲ್ಲಿ ಯಾರಿಗೂ ನನ್ನ ಪ್ರೀತಿಯ ವಿಷಯ ತಿಳಿಸಿಲ್ಲ. ನಾವು ಯಾರ ಕಣ್ಣಿಗಾಗಲಿ ಬಾಯಿಗಾಗಲಿ ಸಿಕ್ಕಿ ಆಡಿಕೊಳ್ಳುವ ಅವಕಾಶ ಮಾಡಿಕೊಟ್ಟಿಲ್ಲ. ಈಗ ಎಲ್ಲರಿಗೂ ತಿಳಿದರೆ ನನ್ನ ಬಗ್ಗೆ ಅವರಿಗೆಲ್ಲ ಎಂತಹ ಭಾವನೆ ಮೂಡಬಹುದು ಎಂದು ಚಿಂತೆಯಲ್ಲಿ ಯಾವ ಸಣ್ಣ ಶಬ್ದವಾದರೂ ಅಪ್ಪ ಬಂದರೇನೋ ಎಂದು ದಿಗ್ಭ್ರಮೆಯಿಂದ ಎದ್ದು ಕುಳಿತಿದ್ಲು. ರಾತ್ರಿ ಕಳೆದು ಬೆಳಗಾಗೋದನ್ನೇ ಕಾಯುತ್ತಿದ್ದ ಬಾಲರವಿ ತನ್ನ ಎಳೆಯ ಕಿರಣಗಳನ್ನು ಬೀರುತ್ತಿದ್ದ ಹಾಗೆ ಎದ್ದು ಸ್ನಾನ ಮಾಡಿ ಸಿದ್ಧವಾಗಿ ವಿಶ್ರಾಂತ್ ಮನೆ ಕಡೆ ನಡೆದ್ಲು.
ಅಂಗಳದಲ್ಲಿದ್ದ ಹೂವುಗಳನ್ನು ಬಿಡಿಸುತ್ತಿದ್ದ ದೇವಕಿಯವರಿಗೆ ಸ್ವಾತಿಯನ್ನು ಇಷ್ಟು ಹೊತ್ತಿನಲ್ಲಿ ಕಂಡು ಆಶ್ಚರ್ಯವಾಯಿತು. ಮುಖ ನೋಡಿದ್ರು. ದುಃಖ ಮುಖದ ದುಗುಡದಿಂದ ಕೂತಿತ್ತು. ಕಣ್ಣುಗಳು ತುಂಬಿ ಈಗಲೋ ಆಗಲೋ ಕೆಳಗೆ ಧುಮುಕುವ ಸಿದ್ಧವಾಗಿದ್ದವು. ಏನೋ ನಡೆದಿದೆ ಎಂದು ಅವರ ಅನುಭವವಾಗಿ ಮನ ನುಡಿಯಿತು. ಹೂವಿನ ಬುಟ್ಟಿಯನ್ನು ಅಲ್ಲೇ ಇಟ್ಟು ಅವಳ ಬಳಿ ಬಂದು, ಬಾಮ್ಮ, ಇದೇನು ಬೆಳಗಾಗುತ್ತಿದ್ದ ಹಾಗೆ ಲಕ್ಷ್ಮೀದೇವಿ ಬಂದ ಹಾಗೆ ಬಂದ್ಬಿಟ್ಟೆ ಹಾಸ್ಯ ಮಾಡುತ್ತಾ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋಗಲು ನಡೆದರು. ಹೂವನ್ನು ಪೂರ್ತಿ ಬಿಡಿಸೋಣಮ್ಮ, ನನ್ನಿಂದ ನಿಮ್ಮ ಕೆಲಸಕ್ಕೆ ತೊಂದರೆ ಆಗಬಾರದು ಎಂದು ತಾನೇ ಹೂವಿನ ಬುಟ್ಟಿ ಹಿಡಿದು ಗಿಡದಿಂದ ಹೂವನ್ನು ಬಿಡಿಸತೊಡಗಿದಳು. ಹೇಗೂ ನೀನು ಹೂವು ಬಿಡಿಸ್ತಾ ಇದೀಯಲ್ಲ, ನಾನು ಒಳಗೆ ಸ್ಟೌವ್ ಮೇಲೆ ನೀರಿಟ್ಟು ಬಂದಿದ್ದೆ, ಕಾಫಿ ಡಿಕಾಕ್ಷನ್ಗಾದರೂ ಹಾಕ್ತೀನಿ ಎಂದು ಒಳಗೆ ನಡೆದ್ರು. ಅವಳ ನೊಂದ ಮನಕ್ಕೆ ಈ ಬೆಳಗಿನ ಆಹ್ಲಾದಕರವಾದ ವಾತಾವರಣ ತಂಪೆರೆಯತೊಡಗಿತ್ತು. ಮಲ್ಲಿಗೆ, ಗುಲಾಬಿ, ಪಾರಿಜಾತ, ಸಂಪಿಗೆಗಳ ವಾಸನೆಯಿಂದ ಮನಸ್ಸು ಮುದಗೊಂಡಿತು. ತಾನು ಬಂದಿರುವ ಕೆಲಸವನ್ನೇ ಮರೆತು ಹೂಗಳನ್ನು ಕೀಳ್ತಾ ಅದರ ಸವಿಯನ್ನು ಸವಿಯಲ್ಲೇ ಮೈಮರೆತ್ಳು. ಬುಟ್ಟಿ ತುಂಬ ಹೂ ಕಿತ್ತಾದ ಮೇಲೆ ಒಳಗೆ ನಡೆದ್ಲು. ಇವಳು ಇರುವುದರಲ್ಲಿ ದೇವಕಿ ಎರಡು ಲೋಟಗಳಲ್ಲಿ ಕಾಫಿ ರೆಡಿ ಮಾಡಿ ಕಾಯ್ತಿದ್ರು. ಬಾ, ಬಿಸಿ ಬಿಸಿಯಾಗಿ ಕಾಫಿ ಕುಡಿ ಎಂದು ಅವಳಿಗೆ ಒಂದು ಲೋಟ ಕೊಟ್ಟು ತಾವೂ ಒಂದು ಲೋಟ ತೆಗೆದುಕೊಂಡ್ರು. ಹೂವಿನ ಬುಟ್ಟಿಯನ್ನು ಅಲ್ಲೇ ಇಟ್ಟು ಅವರೆದುರಿಗೆ ಕುಳಿತು ಕಾಫಿ ಕುಡಿಯತೊಡಗಿದಳು. ಮನೆ ನಿಶ್ಶಬ್ದವಾಗಿ ಇದ್ದುದರಿಂದ ಇನ್ನೂ ವಿಶ್ರಾಂತ್ ಕಲ್ಯಾಣಿ ಎದ್ದಿಲ್ಲ ಎಂದುಕೊಂಡ್ಳು. ಇವಳು ಈಗಿಂತ ಅರಿತವರಂತೆ ದೇವಕಿ, ಇವರು ಎದ್ದು ವಾಕಿಂಗ್ ಹೋಗಿದ್ದಾರೆ, ವಿಶ್ರಾಂತ್ ಕಲ್ಯಾಣಿಗೆ ಇನ್ನೂ ಬೆಳಗಾಗಿಲ್ಲ ಎಂದು ನಕ್ಕರು. ಕಾಫಿ ಕುಡಿದಾದ ಮೇಲೆ ದಾರ ತೆಗೆದುಕೊಂಡು ಹೂಗಳನ್ನು ಕಟ್ಟತೊಡಗಿದರು ಸ್ವಾತಿ. ತಾನು ಅವರ ಜೊತೆ ಹೂ ಕಟ್ಟತೊಡಗಿದ್ಲು. ಈಗ ಹೇಳು, ಅದೇನು ಇಷ್ಟು ಬೆಳಗ್ಗೆನೆ ಬಂದಿದ್ದು, ಊರಿಗೆ ಹೋಗಿ ಬಂದ್ಯಾ ಎಂದರು. ತನ್ನ ತಾಯಿಗೂ ಇವರಿಗೂ ಇರುವ ವ್ಯತ್ಯಾಸ ಥಟ್ಟನೆ ಅವಳ ಗಮನಕ್ಕೆ ಬಂತು. ನಾನು ಬಸ್ಸಿಂದ ಬಂದು ಸುಸ್ತಾಗಿದ್ದೇನೆ, ಕಾಫಿ ಕೊಡು ಎಂದು ಬಾಯ್ಬಿಟ್ಟು ಕೇಳಿದ್ರು ಮೊದಲು ವಿಷಯ ಹೇಳು ಎಂದು ಹಠ ಹಿಡಿದ್ರು. ಇಲ್ಲಿ ನಾನು ಬಂದು ಎಷ್ಟೋ ಹೊತ್ತಿನ ಮೇಲೆ ಕಾಫಿ ಕೊಟ್ಟು ನಿಧಾನವಾಗಿ ವಿಷಯ ಕೇಳ್ತಿದ್ದಾರೆ. ಅಮ್ಮನೂ ಹೀಗೆ ಮಾಡಿದ್ರೆ ನಾನು ಹಾಗೆ ಒರಟಾಗಿ ನಡೆದುಕೊಳ್ತಿರ್ಲಿಲ್ವೇನೋ ಎಂದುಕೊಂಡ್ಳು. ಏನು ಯೋಚಿಸ್ತಾ ಇದೀಯಾ? ಮದುವೆ ಒಪ್ಪಿಗೆ ಸಿಗ್ಲಿಲ್ಲ ಹೌದಲ್ವಾ? ತಾವೇ ಮತ್ತೆ ಪ್ರಶ್ನಿಸಿದ್ರು. ಹಾ ಹೌದು, ನೆನ್ನೆ ದಿನ ಹೋಗಿದ್ದೆ, ಆ ಮನೆಯಲ್ಲಿ ಒಂದು ಲೋಟ ನೀರು ಕುಡಿಯದ ಹಾಗೆ ಬಂದೆ ಎಂದು ತಾನು ಹೋದಾಗಿನಿಂದ ಬರುವ ತನಕ ನಡೆದುದನ್ನ ವಿಚಾರವನ್ನು ತಿಳಿಸಿ ಅಳತೊಡಗಿದಳು. ಛೇ, ಮನೆಯ ವಿಷಯ ಊರಿಗೆಲ್ಲ ತಿಳಿಯೋ ಹಾಗಾಯಿತು. ನಿಧಾನವಾಗಿ ಕುಳಿತು ಪರಿಹರಿಸಬೇಕಿತ್ತು ಪೇಚಾಡಿಕೊಂಡ್ರು.
ನಾನು ಹೋದ ತಕ್ಷಣ ಹೇಳಬಾರದೆಂದು ಎಷ್ಟೋ ತಡೆದ್ರೂ ಅಮ್ಮ ಬಿಡಲಿಲ್ಲ. ಹೇಳಲೇಬೇಕಾಯ್ತು. ಅಪ್ಪ ಹಿಂದೆ ಮುಂದೆ ಯೋಚಿಸದೆ ಈ ವಿಷಯ ಕಿವಿಗೆ ಬೀಳುತ್ತಿದ್ದ ಹಾಗೆ ಕೂಗಾಡಿ ಒಡೆದುಬಿಟ್ರು. ಅಲ್ಲಿ ನೋ ಇಲ್ಲಿ ನೋಡಿ ಎಂದು ಸೆರಗು ಸರಿಸಿ ಕುಸುಬ ಮೇಲೆ ಮಾಡಿ ಬೆನ್ನು ತೋರಿಸುತ್ತಿದ್ಲು. ಅಲ್ಲಿ ಹೊಡೆತದಿಂದ ನೀಲಿಗಟ್ಟಿದ ಬಾಸುಂಡೆಗಳನ್ನು ಕಂಡು ದೇವಕಿ, ಇದೇನು ಹೀಗೆ ಹೊಡೆದಿದ್ದಾರೆ? ಸ್ವಲ್ಪವಾದರೂ ಕನಿಕರ ಬೇಡವೇ? ಮಕ್ಕಳು ತಪ್ಪು ಮಾಡ್ತಾರೆ, ಅದನ್ನು ತಿದ್ದಬೇಕಾದುದು ಹಿರಿಯರ ಕರ್ತವ್ಯ. ನೀನು ಮಾಡಿದ ಮಾಡಿದ್ದು ತಪ್ಪಿರಬಹುದು, ಅದನ್ನು ಈ ರೀತಿ ತೀರಿಸಿಕೊಳ್ಳೋದೇ? ಛೇ, ಎಂತಹ ಅನಾಗರಿಕ ಜನ! ಅವಳ ಬೆನ್ನ ಮೇಲೆ ಕೈ ಆಡಿಸುತ್ತಾ ನೊಂದು ನುಡಿದರು. ನನ್ನನ್ನು ಬಿಡಿಸಿಕೊಳ್ಳಲು ಬಂದ ಅಮ್ಮನಿಗೂ ಏಟುಗಳು ಬಿದ್ದಿವೆ. ಅಪ್ಪನಿಗೆ ಕೋಪ ಬಂದರೆ ಮಖಾಮೂತಿ ನೋಡದೆ ಹೊಡೆದುಬಿಡ್ತಾರೆ. ಅವರ ಮಾತು ನಡೆಯಬೇ ನಡೆಯಲೇಬೇಕು. ಅದು ಹೇಗಾದರೂ ಇರಲಿ, ಮನೆಯ ಯಜಮಾನನಿಗೆ ತನ್ನ ಮಾತಿನಂತೆ ನಡೆಯಬೇಕೆಂಬ ಆಸೆ ಎಲ್ಲ ಗಂಡಸರಿಗೂ ಇದ್ದೇ ಇರುತ್ತೆ. ಆದರೆ ಕೈ ಮಾಡೋದು ಸರಿಯಲ್ಲ. ನಿಮ್ಮ ತಾಯಿ ಪ್ರತಿ ಪ್ರತಿಭಟಿಸಲಿಲ್ಲವೇ? ಪ್ರತಿಭಟಿಸದಕ್ಕೆ ಅವರಿಗೆ ಏಟು ಬಿದ್ದಿದ್ದೆ. ಅವರದ್ದೇನೂ ನಡೆಯೋಲ್ಲ. ಈಗ ನನಗೆ ಏನು ಮಾಡಬೇಕೆಂದು ತೋಚ್ತಾ ಇಲ್ಲ. ನೀವೇ ದಾರಿ ತೋರಬೇಕು. ನಾನು ಮತ್ತೆ ಆ ಮನೆಗೆ ಕಾಲಿಡೋ ಹಾಗಿಲ್ಲ. ಅವರು ಮಡಿಲು ಮಡಿಲಲ್ಲಿ ಮುಖವಿಟ್ಟು ಅಳತೊಡಗಿದಳು. ತಾಯಿಯ ಮನೆ, ಹೆತ್ತ ಕರಳಿನ ಸಂಬಂಧ ಅಷ್ಟು ಸುಲಭವಾಗಿ ಬಿಡೋದಕ್ಕೆ ಸಾಧ್ಯವಿಲ್ಲ ಸ್ವಾತಿ. ಈ ಪರಿಸ್ಥಿತಿ ಪರಿಸ್ಥಿತಿಯಲ್ಲಿ ನಿನಗೆ ಹೀಗೆನಿಸಬಹುದು ಅಷ್ಟೇ. ಆಗಲಿ, ದೇವರಿದ್ದಾನೆ, ಎಲ್ಲ ಸರಿ ಯೋಚಿಸೋಣ ಬಿಡು. ದೇವಕಿ ಆನಂದರಾವ್ ಅಡಿಗೆ ಮನೆ ಬಾಗಿಲಲ್ಲಿ ನಿಂತು ಕೂಗಿದ್ರು. ಯಾವಾಗ ಬಂದ್ರಿ ಸ್ವಾತಿ? ಬಂದಿದ್ದಾಳೆ. ಕಾಫಿ ಕೊಡ್ಲಾ? ಪತಿಯ ಧ್ವನಿ ಕೇಳಿ ತಿರುಗಿ ನೋಡಿದ್ರು. ಅವರು ಬಂದಿದ್ದು ತಿಳಿದು ಸ್ವಾತಿ ಎದ್ದು ನಿಂತ್ಲು. ಸ್ವಾತಿ, ನೀನು ಮಾಡಿದ್ದೆಲ್ಲ ಕೇಳ್ದೆ, ಮಾತನಾಡಿದ್ದೆಲ್ಲ ಕೇಳ್ದೆ, ಹೀಗಾಗಬಾರ್ದಿತ್ತು. ಏನು ಮಾಡೋದು ಬಿಡು, ವಿಶ್ರಾಂತ್ ಹೇಳಲಿ, ಮಾತಾಡೋಣ ಎಂದು ಹಾಲಿಗೆ ನಡೆದು ಪೇಪರ್ ಓದತೊಡಗಿದರು. ದೇವಕಿ ಪತಿಗೆ ಕಾಫಿ ತೆಗೆದುಕೊಂಡು ಹೋಗಿ ಕೊಟ್ಟರು. ಅಮ್ಮ ಕಾಫಿ. ಕಲ್ಯಾಣಿ ಕಣ್ಣು ಕಣ್ಣು ಹೊಸಗಿ ಕೊಳ್ತಾ ಅಡಿಗೆ ಮನೆಗೆ ಬಂದು ತಾಯಿಯ ಭುಜಕ್ಕೆ ಮುಖವಿಟ್ಟು ಉಜ್ಜತೊಡಗಿದಳು. ಇವಳು ದಿನಾ ಹೀಗೆ ನೋಡು, ಹಾಸಿಗೆಯಿಂದ ಎದ್ದು ಸರಿಯಾಗಿ ಕಣ್ಣು ಬಿಡದೆ ನನ್ನ ಬಳಿ ಬಂದು ಬಿ ಹೀಗಾಡ್ತಾಳೆ, ಕರು ಹಸುವಿನ ಮೈಗೆ ಮೈ ಉಜ್ಜುವ ಹಾಗೆ ಎಂದು ಸ್ವಾತಿಗೆ ಹೇಳಿ, ಹೋಗೆ ಮುಖ ತೊಳ್ಕೊಂಡು ಬಾ, ಯಾರು ಬಂದಿದ್ದಾರೆ ನೋಡ್ದ್ಯಾ? ಮಗಳ ತಲೆ ಸವರಿ ನುಡಿದ್ರು. ಯಾರಮ್ಮ? ತಾಯಿಯ ನುಡಿಗೆ ತಲೆ ಎತ್ತಿದ್ಲು. ಸ್ವಾತಿ ಕಣೆ, ನೀನು ನೋಡೇ ಇಲ್ಲ ಅಲ್ವಾ? ಓ ಅತ್ತಿಗೆ, ನಾನು ನಮ್ಮ ನಾದಿನಿ ಕಲ್ಯಾಣಿ. ಸ್ವಾತಿಯ ಬಳಿ ಬಂದು ಸಡಗರದಿಂದ ಹೇಳಿದ್ಲು. ಇವಳಿಗೆ ತುಂಬ ಹುಡುಗ್ಬುದ್ಧಿ, ಅವಳ ಅಣ್ಣ ಅಪ್ಪ ತುಂಬ ಮುದ್ದು ಮಾಡಿಬಿಟ್ಟಿದ್ದಾರೆ ದೇವಕಿ ಅಕ್ಕರೆಯಿಂದ ಹೇಳಿದರು. ಏನಿಲ್ಲ, ಸದಾ ಬೈತಾನೇ ಇರ್ತಾರೆ, ಮುದ್ದು ಮಾಡ್ತಾರಂತೆ. ಕಲ್ಯಾಣಿ ಮೂತಿ ಉದ್ದ ಮಾಡಿ ನುಡಿದ್ಲು. ನೀನು ಮಾಡಿದ್ದಕ್ಕೆಲ್ಲ ಹೂಗುಟ್ಟಿದ್ರೆ ಸರಿ ಅಲ್ವಾ?
ನೋ ನಡಿ, ಮೊದಲು ಮುಖ ತೊಳಿ ನಯವಾಗಿ ಗದರಿದ್ರು. ನೋಡಿದ್ರಾ ಅತ್ತಿಗೆ ಹೇಗೆ ಬೈತಾರೆ, ನಿಮ್ಮ ಎದುರಿಗೆ ಸುಳ್ಳು ಹೇಳ್ತಾರೆ. ಏನಮ್ಮ ಎಲ್ಲ ಅಡಿಗೆ ಅಡಿಗೆ ಮನೆ ಸೇರಿಬಿಟ್ಟಿದ್ದೀರಾ? ಓ ಸ್ವಾತಿ, ಯಾವಾಗ ಬಂದೆ? ತಾಯಿಗೆ ನುಡಿದ ಸ್ವಾತಿಯನ್ನು ಕಂಡು ಆಶ್ಚರ್ಯ ಉದ್ಗಾರ ತೆಗೆದು, ಆಗಲೇ ಬಹಳ ಹೊತ್ತಾಯಿತು, ಮತ್ಯಾಕೆ ನೀನು ಎಬ್ಬಿಸಲಿಲ್ಲ? ಏನ್ ರಾಯರು ಮದುವೆಗೆ ಮುಂಚೆ ಅತ್ತಿಗೆ ಬೆಡ್ ಕಾಫಿ ತಂದು ನಿನ್ನನ್ನು ಎಬ್ಬಿಸಬೇಕೆಂಬ ಆಸೆಯೋ? ಅದೆಲ್ಲ ಈ ಮನೆಯಲ್ಲಿ ನಡೆಯೋಲ್ಲ ಕಲ್ಯಾಣಿ ರೇಗಿಸಿದ್ಲು. ನನ್ನ ಅಮ್ಮನಿಗೆ ಅತ್ತೆ ಇಲ್ಲ, ಇವಳೇ ನನ್ನ ಅತ್ತೆ. ಇವಳ ಬಳಿ ಹುಷಾರಾಗಿರು ತ ತಲೆಹರಟೆ. ನೀನು ಯಾಕೆ ಈಗಲೇ ಅತ್ತಿಗೆ ಅಂತ ಕೂಗ್ತಾ ಇದ್ದೀ? ತಂಗಿಯ ಕಿವಿಗಿಂಡಿ ಹೇಳಿದ. ಬೆಳಗಾಗುತ್ತಿದ್ದ ಹಾಗೆ ಸ್ವಾತಿಯ ಮುಖ ಕಂಡದ್ದು ಉತ್ಸಾಹ ಮೂಡಿತು. ಆಹಾ, ಮುಖ ನೋಡು ಹೇಗೆ ಅರಳಿದೆ. ದಿನ ಎದ್ದು ಗಂಟೆಗಟ್ಟಲೆ ಮುಖಕ್ಕೆ ಪೇಪರ್ ಹಿಡಿದು ಕೂಡ್ತಾ ಇದ್ದ. ಇವತ್ತು ಅತ್ತಿಗೆ ಧ್ವನಿ ಕೇಳಿ ಸೀದಾ ಅಡಿಗೆ ಮನೆ ಬಾಗಿಲಿಗೆ ಬಂದಿದ್ದಾನೆ. ನೋಡ್ದ್ಯಮ್ಮ, ಅಣ್ಣ ತಂಗಿ ವಾದಕ್ಕೆ ನಿಂತ್ರೆ ಮುಗೀತು. ನಡೀರಿ, ಮುಖ ತೊಳ್ಕೊಂಡು ಬನ್ನಿ ಎಂದರು ದೇವಕಿ ಇಬ್ಬರಿಗೂ ಗದರಿದ್ರು. ಸ್ವಾತಿ, ನಮ್ಮ ಮಕ್ಕಳ ಜಗಳ ನೋಡಿ ಹೆದರ್ಬಿಟ್ಯಾ? ಇದು ಪ್ರೇಮ ಕಲಹ, ಅಣ್ಣ ತಂಗಿಯ ಪ್ರೀತಿ ಕಲಹ. ಇದು ದಿನನಿತ್ಯ ನಡೀತಾನೇ ಇರುತ್ತೆ ಎಂದರು. ಹೆದರ್ಲಿಲ್ಲಮ್ಮ, ನಯವಾಗಿ ನೋಡ್ತಾ ಇದ್ದೆ. ಹೇಗಿದ್ರೆ ಚೆನ್ನ, ಮನೇನ ಉತ್ಸಾಹದಿಂದ ತುಂಬಿದ ಹಾಗಿದೆ. ನಮ್ಮ ಮನೆಯ ವಾತಾವರಣವನ್ನು ನೆನೆಸಿಕೊಳ್ಳುತ್ತಿದ್ದ ಸ್ವಾತಿ ದೇವಕಿಯರ ಮಾತಿಗೆ ಹೃದಯ ತುಂಬಿ ನುಡಿದ್ಲು. ತಾವು ಹೇಳೋದ್ರಲ್ಲಿ ಅಮ್ಮ ಸ್ನಾನ ಮಾಡಿ ಊಟಕ್ಕಿರ್ತಿದ್ರು. ತಾನು ದೂರದಿಂದ ಅವರನ್ನು ತಾಕಿಸಿಕೊಳ್ಳದ ಹಾಗೆ ಎಲ್ಲ ಕೇಳಬೇಕಿತ್ತು. ಸದಾ ಏನಾದರೊಂದು ಕೆಲಸ ನೆಪದಿಂದ ತಾಯಿ ಅಡಿಗೆ ಮನೆಯಲ್ಲೇ ಕಾಲ ಕಳೆದು ಬಿಡ್ತಿದ್ರು. ಹೀಗೆ ತಾಯಿಯ ಮಡಿಲಲ್ಲಿ ಮಲಗಿ ಬೋಧಿಸಿಕೊಂಡಾಗಲೇ, ಸಲುಗೆಯಿಂದ ಮಾತನಾಡಿದಾಗಲೇ ಇವಳಿಗೆ ಬುದ್ಧಿ ತಿಳಿದಾಗಿಂದ ಕಂಡಿರಲಿಲ್ಲ. ನನ್ನ ತಾಯಿಯೂ ಹೀಗೆ ಇದ್ದಿದ್ರೆ ಎನಿಸಿತು ಸ್ವಾತಿಗೆ. ಅಂದು ವಿಶ್ರಾಂತ್ ಆಗಲಿ ಆನಂದರಾವ್ ಆಗಲಿ ಕೆಲಸಕ್ಕೆ ಹೋಗಲಿಲ್ಲ. ಕಲ್ಯಾಣಿ ಮಾತ್ರ ಸ್ಕೂಲ್ಗೆ ಹೋದ್ಲು. ದೇವಕಿ ಚಪಾತಿ ಸಾಗು ಮಾಡಿ ಅಡುಗೆಗೆ ಕುಕ್ಕರ್ ಜೋಡಿಸಿದ್ರು. ನಂತರ ಎಲ್ಲರೂ ಹಾಲ್ನಲ್ಲಿ ಕುಳಿತರು. ಈಗ ಮುಂದೇನು ಮಾಡೋದು? ನಾವ್ಯಾರಾದರೂ ಇವಳ ತಂದೆಯ ಬಳಿ ಮಾತನಾಡಿದ್ರೆ ಹೇಗೆ? ದೇವಕಿ ಪಿಟಾಣಿ ಹಾಕಿದ್ರು. ವಿಶ್ರಾಂತ್ಗೆ ಆನಂದರಾವ್ ಎಲ್ಲ ವಿಷಯ ತಿಳಿಸಿದ್ರು. ಅವನಿಗೂ ತನ್ನ ಮಾವನವರ ಕ್ರೂರ ವರ್ತನೆ ಕಂಡು ಬೇಜಾರಾಗಿತ್ತು. ಏಟುಗಳನ್ನು ತಿಂದ ಸ್ವಾತಿಗೆ ಮೈದವಡಿ ಸಂತೈಸಬೇಕೆಂದು ಅನಿಸುತ್ತಿತ್ತು. ಅನುಕಂಪ ಅನುರಾಗ ಬೆರೆತ ನೋಟದಿಂದ ಸ್ವಾತಿಯನ್ನು ನೋಡತೊಡಗಿದ. ಅವನ ನೋಟದಲ್ಲಿದ್ದ ಆರಾಧನಾ ಭಾವ ಕಂಡು ಎದುರಿಸಲಾರದೆ ತಲೆ ತಗ್ಗಿಸಿದ್ಲು ಸ್ವಾತಿ. ಅಮ್ಮ, ಸ್ವಾತಿಗೆ ಎಷ್ಟು ಅವಮರ್ಯಾದೆ ಮಾಡಿ ಕೈಯಲ್ಲೂ ಕೈಯೂ ಮಾಡಿದ್ದಾರೆ ಎಂದು ಎಂದ ಮೇಲೆ ನಾವು ಹೋಗೋದು ಸರಿಯಿಲ್ಲ ಅನಿಸುತ್ತದೆ ವಿಶ್ರಾಂತ್ ನುಡಿ.
ಹೌದು ಅಮ್ಮ, ಅವರು ಹೇಳೋದು ಸರಿ. ನನ್ಗ್ಯಾಕೆ ನಿಮ್ಯಾರಿಗಾದ್ರೂ ಅವಮರ್ಯಾದೆ ಆದರೆ ಸಹಿಸೋಕಾಗಲ್ಲ. ನನ್ನಿಂದ ನಿಮಗೆಲ್ಲ ಈಗ ಆಗಿರೋ ತೊಂದರೆನೇ ಸಾಕು. ಯಾರೋ ಯಾರೂ ಹೋಗೋದು ಬೇಡ ಸ್ವಾತಿಯು ತಟ್ಟನೆ ದನಿಗೂಡಿಸಿದ್ಲು. ಹಾಗಂದ್ರೆ ಹೇಗಮ್ಮ? ದೊಡ್ಡವರಾಗಿ ನಾವು ಒಂದು ಮಾತು ನಿನ್ನ ತಂದೆಯವರಲ್ಲಿ ಕೇಳೋದು ಸೂಕ್ತ. ಇಲ್ದಿದ್ರೆ ತಪ್ಪಾಗುತ್ತೆ ಆನಂದರಾವ್ ತಿಳಿಸಿದ್ರು. ಈಗಿನ ಪರಿಸ್ಥಿತಿಯಲ್ಲಂತೂ ಅವರು ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿಲ್ಲ ಅಪ್ಪಾಜಿ. ಒಂದು ವಾರ ಕಾದು ನೋಡೋಣ. ನನ್ನ ತಾಯಿ ತಂಗಿ ಕೈಯಲ್ಲಿ ಕಾಗದ ಬರುತ್ತೇನೋ ಸ್ವಾತಿ ಸಲಹೆ ಕೊಟ್ಲು. ಏನಂತೀರಾ, ಹಾಗೆ ಮಾಡೋಣವಾ? ಮಗನಿಗೆ ಪ್ರಶ್ನೆ ಹಾಕಿದ್ರು. ಸರಿ, ಹಾಗೆ ಮಾಡೋಣ. ಅವರಿಂದ ಕಾಗದ ಬರದಿದ್ರೆ ನಾವ್ಯಾರೂ ಹೋಗೋದು ಬೇಡ ಎಂದ. ಹಾಗಾದರೆ ಆಗೋಲ್ಲ. ಅವರ ಕಾಗದ ಬರೆದಿದ್ರು ಬರೆದಿದ್ರು ಹಸ್ ಸಹಿಯ ಮೇಲೆ ಕುಳಿತು ಧಾರೆ ಎರೆದು ಕೊಡುವವರು ಯಾರು? ದೇವಕಿ ಕೇಳಿದ್ಲು. ಯಾರಾದರೊಂದು ತೀರ್ಥಸ್ಥಳಕ್ಕೆ ಹೋಗಿ ತಾಳಿ ಕಟ್ಟಿಸೋಣ. ಬಂದು ಅಲ್ಲಿ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಇಟ್ಕೊಂಡು ಬಿಡೋಣ. ದೇವರ ಸನ್ನಿಧಿಯಲ್ಲಿ ಈ ಶಾಸ್ತ್ರಕ್ಕೆಲ್ಲ ಏನೂ ಬೆಲೆ ಇಲ್ಲ ಆನಂದರಾವ್ ಪರಿಹಾರ ಸೂಚಿಸಿದ್ರು. ಅದೇ ಸರಿ. ಈಗ ಒಂದು ವಾರ ಹಾಯಾಗಿ ಇದ್ಬಿಡಮ್ಮ. ಇನ್ನೇನು ನಿನಗೆ ಫೈನಲ್ ಇಯರ್ ಪರೀಕ್ಷೆಯೂ ಹತ್ತಿರ ಬಂತು. ಅದು ಮುಗಿದೋಗ್ಲಿ ದೇವಕಿ ಸ್ವಾತಿಗೆ ಹೇಳಿದ್ರು. ಇಲ್ಲಿ ಒಂದು ಘಟ್ಟ ಮುಗಿದ ಹಾಗೆ ಆಗಿ ಊಟ ಮುಗಿಸಿ ಸ್ವಾತಿ ಹಾಸ್ಟೆಲ್ಗೆ ಹೊರಟ್ಲು. ವಿಶ್ರಾಂತ್ ಹಾಸ್ಟೆಲ್ ತನಕ ಬಿಡಲು ಹೊರಟ. ಸ್ವಾತಿ ಓದ್ ಸ್ವಾತಿ ಹೋದ್ದು ಎಷ್ಟೋ ಹೊತ್ತಿನ ಮೇಲೆ ಕೈಲಾಸನಾಥ್ ಮನೆಗೆ ಬಂದರು. ಮಗಳ ಒಳಗೆ ಇರಬಹುದು ಎನಿಸಿ ಸೀದಾ ತಮ್ಮ ರೂಮಿಗೆ ನಡೆದುಬಿಟ್ರು. ಪರಮೇಶ್ವರಿಗೆ ಮಗಳು ಹೊರಟು ಹೋದ ವಿಷಯವನ್ನು ಪತಿಗೆ ಹೇಗೆ ಹೇಳಬೇಕು ತಿಳಿಯದಾಯಿತು. ಆತಂಕ, ನೋವು, ಸಂಕಟದಿಂದ ಚಡಪಡಿಸತೊಡಗಿದರು. ಹತ್ತು ನಿಮಿಷ ಕಾದ್ರು. ಪತಿ ರೂಮು ಬಿಟ್ಟು ಹೊರಗೆ ಬರಲಿಲ್ಲ. ತಾವೇ ಎದ್ದು ರೂಮಿನ ಬಾಗಿಲಲ್ಲಿ ನಿಂತರು. ಕೈಲಾಸನಾಥ್ ಮಂಚದ ಮೇಲೆ ಅಂಗಾತ ಮಲಗಿ ಎರಡು ಕೈಗಳನ್ನು ತಲೆಯ ಹಿಂಭಾಗಕ್ಕೆ ಇಟ್ಕೊಂಡು ಚಾವಣಿ ನೋಡ್ತಾ ಮಲಗಿಬಿಟ್ಟಿದ್ರು. ಮುಖದ ಗಂಭೀರತೆ ಕಂಡು ಪರಮೇಶ್ವರಿಯ ನಾಲಿಗೆ ಮುಷ್ಕರ ಹೂಡಿತು. ಪತ್ನಿಯು ಬಂದು ಬಾಗಿಲಲ್ಲಿ ನಿಂತಿದ್ದು ತಿಳಿದರೂ ಆ ಕಡೆ ತಿರುಗಲಿಲ್ಲ. ಪರಮೇಶ್ವರಿ ಮೆಲ್ಲಗೆ ಹುಸಿ ಕೆಮ್ಮಿಗೆ ಕೆಮ್ಮಿದ್ರು. ಇನ್ನು ಬಹಳ ಹೊತ್ತಿನ ಮೇಲೆ ತಿಳಿಸ್ ತಿಳಿಸಿದ್ರೆ ತಕ್ಷಣ ಯಾಕೆ ತಿಳಿಸಲಿಲ್ಲ ಎಂದು ಕೋಪಿಸಿಕೊಂಡ್ರೆ ಎಂಬ ಭಯ. ಏನೇ ಅದು ನಿನ್ನ ಮಗಳದು ಏನಾದರೂ ಪೂರ್ಣವಿದ್ ಪುರಾಣವಿದ್ರೆ ನನ್ನ ಬಳಿ ಎತ್ತಬೇಡ. ನಾನು ಒಂದು ಸಲ ಹೇಳಿದ ಮೇಲೆ ಮುಗಿಯಿತು. ಮತ್ತೆ ಬದಲಾಯಿಸುವ ಮಾತೇ ಇಲ್ಲ. ನೋಟ ಬದಲಿಸಿದ ದೃಢವಾಗಿ ನೋಡಿದ್ರು. ಅದು ಮತ್ತೆ ಹೇಳಲು ಬಾಯಿ ಬಿಡಲಾರದೆ ತಡವರಿಸಿದ್ಲು. ಅದೇ ರಾಗ ತೆಗಿಬೇಡ. ನಿನ್ನಿಂದಾಗಿ ಅವಳು ಇಷ್ಟು ಪ್ರಬಲಿಸಿದ್ದು. ಹೆಂಗಸರ ಮಾತು ಕೇಳಿದರೆ ಹೀಗೆ ಆಗೋದು ಗುಡುಗಿದ್ರು.
ಅವಳು ಹೊರಟು ಹೋದ್ಲು, ಧೈರ್ಯ ತಂದುಕೊಂಡು ಹೇಳ್ಬಿಟ್ಲು. ಏನು, ಸ್ವಾತಿ ಮನೆ ಬಿಟ್ಟು ಹೊರಟೋದ್ಲಾ? ನನ್ನ ಮಾತಿಗೆ ಅವಳು ಮರ್ಯಾದೆ ಕೊಡದೆ ಧಿಕ್ಕರಿಸಿ ಹೋದ್ಲೆ? ಥಟ್ಟನೆ ಮೇಲೆದ್ದು ಕೆಂಗಣ್ಣನ್ನು ಬಿಡತೊಡಗಿದರು. ಕೋಪ ನಿಯಂತ್ರಿಸಿಕೊಳ್ಳಲಾಗದೆ ಅವರ ದೇಹ ಕಂಪಿಸಿತು. ನಾನು ಎಷ್ಟು ಬುದ್ಧಿವಾದ ಹೇಳ್ದೆ, ಕೇಳಲಿಲ್ಲ. ಸಾಕು, ಇನ್ಮೇಲೆ ಈ ಮನೆಯಲ್ಲಿ ಅವಳ ಹೆಸರೆತ್ತಕೂಡ್ದು ಎಂದವರೇ ಧಡಕ್ಕನೆ ಎದ್ದು ಹಿಂದುಗಡೆ ಹೋಗಿ ಬಾವಿಯಿಂದ ನೀರು ಸೇದು ತಲೆಗೆ ಸುರಿದುಕೊಳ್ಳತೊಡಗಿದರು. ನಾಲ್ಕಾರು ಬಿಂದಿಗೆ ತಣ್ಣೀರು ಸುರಿದುಕೊಂಡು ಅದೇ ಒದ್ದೆ ಬಟ್ಟೆಯಲ್ಲಿ ದೇವಕಿ ಮುಂದೆ ಕುಳಿತು ಗಾಯತ್ರಿ ಜಪ ಮಾಡಿ ಜನಿವಾರ ಬದಲಾಯಿಸಿ ಹಾಕಿಕೊಂಡ್ರು. ಪತಿಯ ನಡವಳಿಕೆ ಕಂಡು ಪರಮೇಶ್ವರಿ ಹೆದರಿಕೆಯಿಂದ, ಇದ್ಯಾಕ್ರಿ ಜನಿವಾರ ಬೇರೆ ಹಾಕೊಂಡ್ರಿ ಎಂದರು. ಇಂದಿಗೆ ಅವಳು ನನ್ನ ಪಾಲಿಗೆ ಸತ್ತ ಹಾಗೆ, ಜನ್ಮ ಕೊಟ್ಟಿದ್ದಕ್ಕೆ ಸ್ನಾನ ಮಾಡಿ ಮೈಲ್ಗೆ ಕಳ್ಕೊಂಡೆ ಎಂದವರೇ ಮತ್ತೆ ರೂಮಿಗೆ ಹೋಗಿ ಮಲಗಿ ಬಾಗಿಲು ಹಾಕಿಕೊಂಡ್ಬಿಟ್ರು. ಮಕ್ಕಳು ಪರಮೇಶ್ವರಿ ಈ ಮಾತು ಕೇಳಿ ಬಾಗಿಲು ಹಾಕಿಕೊಂಡದ್ದು ಕಂಡು ಕಂಗಾಲಾಗಿ ಬಿಟ್ರು. ಯಾರನ್ನಾದರೂ ಕರೆಯೋದಕ್ಕೆ ಹೆದರಿಕೆ, ಸುಮ್ಮನೆ ಇರೋದಕ್ಕೂ ಆಗದೆ ಕೊನೆಗೆ ಬಾಗಿಲು ಬಡಿಸಿ, ರೀ ಬಾಗಿಲು ತೆಗಿರಿ ಎಂದು ಕೂಗಿದ್ರು. ನನಗೆ ಯಾರು ತೊಂದರೆ ಕೊಡಬೇಡಿ, ನಾನೇನು ಹೇಡಿಯೇ ಹಾಗೆ ಜೀವ ಕಳ್ಕೊಳ್ಳೋದಿಲ್ಲ, ತೆಪ್ಪಗೆ ಬಿದ್ದಿರಿ ಎಂದು ಒಳಗಿನಿಂದಲೇ ಅರಚಿದ್ರು. ವಿಧಿ ಇಲ್ಲದೆ ಸುಮ್ಮನಾದರು ಪರಮೇಶ್ವರಿ. ಆ ದಿನವೆಲ್ಲ ಕೈಲಾಸನಾಥ್ ಸ್ವಾತಿಯ ಬಗ್ಗೆ ಯೋಚಿಸದೆ ಮಿಕ್ಕ ಇಬ್ಬರು ಮಕ್ಕಳ ಬಗ್ಗೆ ಯೋಚಿಸತೊಡಗಿದರು. ಇವರಿಗೆ ಬೇಗ ಮದುವೆ ಮಾಡಿ ಬಿಡಬೇಕು, ಹುಡುಗ ಓದಿರಲಿ, ಚೆನ್ನಾಗಿ ಸಂಪಾದನೆ ಇರಲಿ ಎಂದು ನಾವು ಆಶಿಸಿದ್ರೆ ಹುಡುಗಿಯರು ಡಿಗ್ರಿ ಆಗಿರಲಿ ಎಂದು ಕೇಳ್ತಾರೆ. ಹೆಚ್ಚು ಓದಿದ್ರೆ ಹತ್ತಿರದಲ್ಲೇ ಯಾವುದಾದ್ರೂ ಚಿಕ್ಕ ಊರಿನಲ್ಲಿ ಗಂಡು ಹುಡುಕಿ ಮದುವೆ ಮಾಡಿಬಿಟ್ರೆ ಸರಿ, ಈ ಪರಿಸ್ಥಿತಿ ಬರೋದಿಲ್ಲ. ಆಗ ಆಲೋಚನೆ ಬಂದಿದ್ರೆ ಸ್ವಾತಿ ಈ ಮಟ್ಟಕ್ಕೆ ಬರ್ತಿರಲಿಲ್ಲ. ಪರಮೇಶ್ವರಿ ಮಾತು ಕೇಳಿಕೊಂಡು ಮುಟ್ಟಾಳನಾದೆ ಎಂದು ತೀರ್ಮಾನಿಸಿದವರೇ ಮೂರನೆಯ ದಿವಸದಿಂದಲೇ ವರಗಳ ಭೇಟಿಗೆ ಹೊರಟರು. ಸ್ವಾತಿ ಬಗ್ಗೆ ಕೇಳಿದವರಿಗೆಲ್ಲ ತಾವೇ ಅವಳನ್ನು ಮನೆ ಬಿಟ್ಟು ನೂಕಿದ್ದಾಗಿ ಹೇಳತೊಡಗಿದರು. ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ತಾನು ಮೆಚ್ಚಿದವರನ್ನು ಕೈ ಹಿಡಿಯುತ್ತೇನೆ ಎಂದಳು, ಅದಕ್ಕೆ ಮನೆಯಿಂದ ದಬ್ಬಿಬಿಟ್ಟೆ ಎಂದರು. ಎಂತಹ ದುಷ್ಟರು ಮಗಳಿಗೆ ರಿಯಾಯಿತಿ ತೋರಲಿಲ್ಲ. ನ್ಯಾಯ ಎಂದರೆ ಹೀಗಿರಬೇಕು. ಹಿರಿಯರ ಮಾತು ಕೇಳದವರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ ಹಾಗೆ ಮಗಳಿಗೆ ಮಾಡಿದ್ದಾರೆ. ಎಷ್ಟಾದರೂ ಊರು ಪಂಚಾಯಿತಿಯ ಮುಖ್ಯಸ್ಥರಲ್ಲವೇ ಎಂದು ಆ ಊರಿನವರು ಕೆಲವರು ಹೊಗಳತೊಡಗಿದರು. ಇನ್ನು ಕೆಲವರು ಆ ಹುಡುಗನನ್ನು ಕರೆಸಿ ಪಂಚಾಯಿತಿ ಇಡಬೇಕಿತ್ತು. ಹುಡುಗಿಯನ್ನು ಒಂಟಿಯಾಗಿ ಮನೆಯಿಂದ ದಬ್ಬಿದ್ರೆ ಎಲ್ಲಿ ಹೋಗ್ತಾಳೆ ಪಾಪ. ಪಂಚಾಯಿತಿ ಅಂತ ಇರೋದು ಯಾಕೆ? ಇವರಿಬ್ಬರೇ ನಿರ್ಣಯ ತೆಗೆದುಕೊಂಡ್ಬಿಟ್ರೆ ಎಂದರು.
ಇದನ್ನು ಕೇಳಿಸಿಕೊಂಡ ಕೈಲಾಸನಾಥ್, ನನ್ನ ಮನೆಯ ವಿಷಯ ನಾನು ಪಂಚಾಯತಿಗೆ ತಂದಿದ್ರೆ ಆ ಮಾತು ನನ್ನ ವೈಯಕ್ತಿಕ ವಿಷಯಕ್ಕೆ ಯಾರೂ ತಲೆ ಹಾಕುವ ಹಾಗಿಲ್ಲ ಎಂದು ಗುಡುಗಿದ್ರು. ಅವರ ಕೋಪ ಅರಿವಿದ್ದವರು ಹೋಗ್ಲಿ ಬಿಡಿ, ಅವರ ಮಗಳು, ಅವರಿಗೆ ತಿಳಿದ ಹಾಗೆ ಮಾಡಿಕೊಳ್ಳಿ ಎಂದು ಎರಡೂ ಕಡೆ ಸಮಾಧಾನ ಮಾಡಿದ್ರು. ಅಂತೂ ಇಂತೂ ಸತತ ಪ್ರಯತ್ನದಿಂದ ಇಬ್ಬರು ಮಕ್ಕಳಿಗೂ ಎರಡು ದಿನ ಅಂತರವಿರುವ ಹಾಗೆ ಮದುವೆ ನಿಶ್ಚಯ ಮಾಡಿಕೊಂಡು ಬಂದರು. ಇನ್ನು ಮೂರು ತಿಂಗಳಿಗೆ ಮದುವೆ, ಲಗ್ನ ಪತ್ರಿಕೆ ಇನ್ನೂ ಒಂದು ಒಂದು ಹತ್ತು ದಿವಸಕ್ಕೆ ಎಂದು ನಿರ್ಧಾರವಾಯಿತು. ಪರಮೇಶ್ವರಿಗಂತೂ ದಿಕ್ಕೇ ತೋಚದ ಹಾಗೆ ಆಯಿತು. ಈಗ ತಾವೇನು ಮಾಡಬೇಕೆಂಬುದೇ ತಿಳಿಯದ ಹಾಗೆ ಆಯಿತು. ಸಿಂಧು ಬಿಂದುವಿಗೆ ಶಾಲೆ ಬಿಟ್ಟು ಮನೆಯಲ್ಲೇ ಇರಲು ಅಪ್ಪಣೆಯಾಯಿತು. ಅದರ ಒಪ್ಪಿಗೆ ಇಲ್ಲದೆ ಯಾರೂ ಮನೆಯಿಂದ ಕದಲಬಾರದೆಂಬ ಅಪ್ಪಣೆಗೆ ವಿಧಿಸಿಬಿಟ್ರು. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ. ಸಿಂಧು ಬಿಂದುವಿಗೆ ಮದುವೆ ಎಂದರೆ ತನ್ನ ತಂದೆಯ ರೂಪ ಕಣ್ಣ ಮುಂದೆ ಬಂದು ತಮ್ಮ ಪತಿಯಾಗಿ ಬರುವವರು ಹೇಗೆ ಇರುತ್ತಾರೇನೋ ಎಂಬ ಹೆದರಿಕೆ ಆರಂಭವಾಯಿತು. ಕನಸು ಕಾಣಬೇಕಾದ ವಯಸ್ಸಿನಲ್ಲಿ ಭಯದ ಬೀಜ ಬಿತ್ತಿ ತಾಳಿ ಎಂದರೆ ಕುತ್ತಿಗೆ ನೇಣು, ಗಂಡ ಎಂದರೆ ಹೆಂಡತಿಯ ಮೇಲೆ ಅಧಿಕಾರ ಚಲಾಯಿಸುವವನು ಎಂಬ ಭಾವನೆ ಮೊಳೆಯತೊಡಗಿತು. ಇನ್ನೇನು ಸ್ವಾತಿ ಊರಿಗೆ ಹೋಗಿ ಬಂದು ಹದಿನೈದು ದಿವಸವಾಯಿತಲ್ಲ, ಕಾಗದಾನೂ ಇಲ್ಲ, ಏನು ಮಾಡೋದು? ದೇವಕಿ ಪ್ರಶ್ನೆ ಹಾಕಿದ್ರು. ನಾನು ಅವತ್ತೇ ಹೇಳಿದ್ನಲ್ಲಮ್ಮ, ನಾವ್ಯಾರೋ ಹೋಗೋದು ಬೇಡ ವಿಶ್ರಾಂತ್ ಹೇಳಿದ. ನಾನು ಆಗಲೇ ಧರ್ಮಸ್ಥಳದಲ್ಲಿ ಮುಂದಿನ ಗುರುವಾರ ಮದುವೆಗೆ ಏರ್ಪಾಡು ಮಾಡಿದ್ದೀನಿ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಳ್ತೀಯ ಆನಂದ್ ರಾವ್ ಹೇಳಿದ್ರು. ಹೌದೇ, ನಿಮಗೆ ತಿಳಿಸಲೇ ಇಲ್ವಾ? ಒಂದು ವಾರ ಕಾದೆ, ಏನೂ ಸಮಾಚಾರ ಬರಲಿಲ್ಲ. ಇನ್ನು ಕಾಯೋದರಲ್ಲಿ ಅರ್ಥವಿಲ್ಲ ಅನಿಸುತ್ತೆ, ಏರ್ಪಾಡು ಮಾಡಿ. ಸ ಹಿರಿಯರಾಗಿ ನಾವು ಅವಳ ಕಡೆ ಹಿರಿಯರಾಗಿ ತಿಳಿಸದೆ ಮಾಡೋದು ತಪ್ಪು ನಿಜ. ಆದರೆ ಆ ಮನುಷ್ಯ ಸ್ವಲ್ಪವೂ ಬದಲಾಗಲ್ಲ. ಸ್ವಾತಿ ಮೇಲೆ ಕೋಪವಿರಲಿ, ಇವಳ ತಮ್ಮ ಪಾಲಿಗೆ ಸತ್ತಳು ಅಂತ ಸ್ನಾನ ಮಾಡಿ ಜನಿವಾರ ಬದಲಾಯಿಸಿಕೊಂಡರಂತೆ. ಇನ್ನು ಅಂತಹವರ ಬಳಿ ನಾವು ಹೋಗೋದು ನ್ಯಾಯವಲ್ಲ. ಇದೆಲ್ಲ ನಿಮಗ್ಯಾರು ಹೇಳಿದ್ರಪ್ಪ? ನಾನು ಆಫೀಸ್ನಿಂದ ಒಬ್ಬ ನಂಬಿಕಸ್ಥನನ್ನು ವಿಷಯ ತಿಳಿದು ಬರಲು ಅವ ಊರಿಗೆ ಕಳಿಸಿದ್ದೆ. ಅವನ ಉಪಾಯದಿಂದ ವಿಷಯ ತಿಳ್ಕೊಂಡು ಬಂದಿದ್ದಾನೆ. ಅಷ್ಟೇ ಅಲ್ಲ, ನಾವು ಸ್ವಾತಿ ವಿಶ್ರಾಂತ್ ಮದುವೆ ಇಟ್ಟಿದ್ದೇವೆ ನೋಡು, ಅದೇ ದಿವಸ ಅವಳ ತಂಗಿಯರಿಬ್ಬರ ಮದುವೆನೂ ಮಾಡ್ತಾ ಇದ್ದಾರೆ ಅಂತೆ. ಅವರಿಬ್ಬರು ಇನ್ನೂ ಚಿಕ್ಕವರಂತೂ ಹೇಳ್ತಾ ಇದ್ಲು. ಅವಳ ಮೇಲಿನ ಕೋಪಕ್ಕೆ ಅವರಿಬ್ಬರು ಬಲಿಯಾಗ್ತಿದ್ದಾರೆ ಪಾಪ. ಈ ವಿಷಯ ಸ್ವಾತಿಗೆ ತಿಳಿದಿಲ್ವಾ? Please subscribe the channel, like and share. Thank you.